ನಮಸ್ಕಾರ ಸ್ನೇಹಿತರೆ, ನೀವು Nammu Motivation Stories channel ನೋಡುತ್ತಿದ್ದೀರಿ. ಹಿಂದಿನ ಭಾಗದಲ್ಲಿ ನಾವು ಒಳ್ಳೆಯ ಗುರುವಿನ ಮೊದಲ 5 ಲಕ್ಷಣಗಳನ್ನು ತಿಳಿದುಕೊಂಡೆವು. ಇಂದು ಗುರುವಿನೊಳಗಿನ ಇನ್ನೂ ಆಳವಾದ ಗುಣಗಳು, ಜೀವನವನ್ನೇ ತಿರುವು ಮಾಡುವ ಲಕ್ಷಣಗಳು ಕೃಷ್ಣನ ವಾಣಿಯಲ್ಲಿ ತಿಳಿಯೋಣ. ಆರನೆಯ ಲಕ್ಷಣ, ಅಹಂಕಾರವಿಲ್ಲದ ಗುರು. ಒಂದು ಆಶ್ರಮದಲ್ಲಿ ಒಬ್ಬ ಗುರು. ಅವನ ಬಳಿ ಅನೇಕ ಜನ ಬಂದು ವಂದಿಸುತ್ತಿದ್ದರು. ಆದರೆ ಗುರು ತನ್ನ ಪಾದಗಳ ಕಡೆ ನೋಡಿಕೊಂಡು ಮಾತ್ರ ಮಾತನಾಡಿದ್ದ. ಒಬ್ಬ ಶಿಷ್ಯ ಕೇಳಿದ, ನಿಮಗೆ ಇಷ್ಟು ಗೌರವ ಸಿಗುತ್ತದೆ, ಆದರೂ ತಲೆ ಎತ್ತುವುದಿಲ್ಲವೇ? ಗುರು ನಗುತ್ತಾ ಹೇಳಿದರು, ತಲೆ ಎತ್ತಿದ ಕ್ಷಣದಲ್ಲೇ ಗುರುವಿನ ಸ್ಥಾನ ಕೆಳಗಿಳಿಯುತ್ತದೆ. ಶ್ರೀಕೃಷ್ಣನ ಉಪದೇಶ, ಒಳ್ಳೆಯ ಗುರು ಎತ್ತರದಲ್ಲಿದ್ದರೂ ತಾನು ನೆಲದ ಮೇಲೆ ನಿಂತಿದ್ದೇನೆ ಎಂದು ಭಾವಿಸುತ್ತಾನೆ. ಅಹಂಕಾರ ಇರುವ ಜಾಗದಲ್ಲಿ ಗುರುತ್ವ ಉಳಿಯದು. ಏಳನೆಯ ಲಕ್ಷಣ, ಕಾಲಕ್ಕೆ ತಕ್ಕ ಮಾರ್ಗ ತೋರಿಸುವ ಗುರು. ಒಬ್ಬ ಶಿಷ್ಯ ಹಳೆಯ ಪಾಠಗಳನ್ನು ಹಿಡಿದುಕೊಂಡಿದ್ದ. ಆದರೆ ಕಾಲ ಬದಲಾಗಿತ್ತು. ಗುರು ಅವನನ್ನು ಕರೆದು ಹೇಳಿದರು, ನದಿ ಹರಿಯುವ ದಿಕ್ಕು ಬದಲಾಗಿದ್ದರೆ ದೋಣಿಯ ದಿಕ್ಕು ಕೂಡ ಬದಲಿಸಬೇಕು. ಶಿಷ್ಯ ಅರ್ಥಮಾಡಿಕೊಂಡ. ಕೃಷ್ಣ ಹೇಳುವ ಸತ್ಯ, ಒಳ್ಳೆಯ ಗುರು ಕಾಲದ ವಿರೋಧಿಯಾಗಿರೋದಿಲ್ಲ, ಕಾಲಕ್ಕೆ ತಕ್ಕಂತೆ ಧರ್ಮದ ದಾರಿ ತೋರಿಸುತ್ತಾನೆ. ಪಾಠ ಹಳೆಯದಾದರೂ ಅರ್ಥ ಹೊಸದಾಗಿರಬೇಕು. ಎಂಟನೆಯ ಲಕ್ಷಣ, ಭಯವನ್ನು ಕಳೆಯುವ ಗುರು. ಒಬ್ಬ ಶಿಷ್ಯ ಭಯದಿಂದ ತುಂಬಿದ್ದ. ವಿಫಲತೆ, ನಿಂದನೆ, ಭವಿಷ್ಯ ಎಲ್ಲಕ್ಕೂ. ಗುರು ಒಂದು ದೀಪ ಹಚ್ಚಿ ಹೇಳಿದರು, ಇದು ಕತ್ತಲನ್ನು ಹೊಡೆಯುವುದಿಲ್ಲ, ಆದರೂ ಕತ್ತಲೆ ಓಡಿಹೋಗುತ್ತದೆ. ಶಿಷ್ಯನ ಕಣ್ಣಲ್ಲಿ ಬೆಳಕು ಬಂತು. ಶ್ರೀಕೃಷ್ಣ ಹೇಳುವಂತೆ ಗುರು ಭಯದ ವಿರುದ್ಧ ಯುದ್ಧ ಮಾಡುವುದಿಲ್ಲ, ಆತ್ಮವಿಶ್ವಾಸದ ಬೆಳಕು ಹಚ್ಚುತ್ತಾನೆ. ಅದೇ ಸಾಕು. ಒಂಬತ್ತನೆಯ ಲಕ್ಷಣ, ಮೌನದಿಂದ ಪಾಠ ಕಲಿಸುವ ಗುರು. ಒಂದು ದಿನ ಗುರು ಮಾತನಾಡಲೇ ಇಲ್ಲ. ಶಿಷ್ಯರು ಗೊಂದಲಗೊಂಡರು. ಸಂಜೆ ಗುರು ಹೇಳಿದರು, ನೀವು ಇಂದು ಹೆಚ್ಚು ಕಲಿತಿರಿ, ಏಕೆಂದರೆ ನಾನು ಕಡಿಮೆ ಮಾತನಾಡಿದೆ. ಕೃಷ್ಣನ ಮಹಾವಾಕ್ಯ, ಒಳ್ಳೆಯ ಗುರು ಎಲ್ಲವನ್ನೂ ಹೇಳುವುದಿಲ್ಲ, ನಿನ್ನೊಳಗಿನ ಉತ್ತರ ಹೊರಬರುವಂತೆ ಮಾಡುತ್ತಾನೆ. ಮೌನವೇ ಅತ್ಯಂತ ದೊಡ್ಡ ಉಪದೇಶ. ಹತ್ತನೆಯ ಲಕ್ಷಣ, ಶಿಷ್ಯನನ್ನು ತನ್ನಿಗಿಂತ ಮೇಲು ಮಾಡುವ ಗುರು. ಒಬ್ಬ ಶಿಷ್ಯ ಬಹಳ ಮುಂದೆ ಹೋದ. ಎಲ್ಲರೂ ಗುರುಗೆ ಹೇಳಿದರು, ನಿಮ್ಮ ಶಿಷ್ಯ ನಿಮ್ಮನ್ನೇ ಮೀರಿದ್ದಾನೆ. ಗುರು ಶಾಂತವಾಗಿ ಉತ್ತರಿಸಿದರು, ಅದೇ ನನ್ನ ಜಯ. ಶ್ರೀಕೃಷ್ಣ ಹೇಳುವ ಅಂತಿಮ ಸತ್ಯ, ಒಳ್ಳೆಯ ಗುರು ತನ್ನ ನೆರಳಿನಲ್ಲಿ ಶಿಷ್ಯನನ್ನು ಕಟ್ಟುವುದಿಲ್ಲ, ಅವನನ್ನು ಸೂರ್ಯನಂತೆ ಬೆಳೆಯಲು ಬಿಡುತ್ತಾನೆ. ಶಿಷ್ಯ ದೊಡ್ಡವನಾದಾಗ ಗುರುವಿನ ಸಾಧನೆ ಪೂರ್ಣವಾಗುತ್ತದೆ. ಸ್ನೇಹಿತರೆ, ಈ 5 ಲಕ್ಷಣಗಳಲ್ಲಿ ಯಾವುದು ನಿಮ್ಮ ಮನಸ್ಸಿಗೆ ಆಳವಾಗಿ ತಟ್ಟಿತು? ಕಮೆಂಟ್ನಲ್ಲಿ ಬರೆಯಿರಿ. ಈ ಕೃಷ್ಣ ಉಪದೇಶ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ Nammu Motivation Stories. ಮುಂದಿನ ಭಾಗದಲ್ಲಿ ಒಳ್ಳೆಯ ಗುರುವಿನ ಲಕ್ಷಣಗಳು 11ರಿಂದ 15 ಇನ್ನೂ ಗಂಭೀರವಾದ ಜೀವನ ಸತ್ಯಗಳೊಂದಿಗೆ ಬರುತ್ತೇವೆ. ಜೈ ಶ್ರೀಕೃಷ್ಣ.